So hello gamers, welcome back another OP video ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟಾಗಿ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಇನ್ನು ಏನು ವಿಶೇಷ ಅಂತ ಅಂದರೆ ನಮಗೆ ವೀಡಿಯೋಸ್ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ, ಬಟ್ ಇನ್ಮೇಲೆ ಡೈಲಿ ಹಾಕ್ತೀನಿ ಗೈಸ್, ಓಕೆನಾ? ಸೊ ಅದೇ ರೀತಿ ಸಪೋರ್ಟ್ ಬೇಕು ಗೈಸ್.
ಇನ್ನು ನಮಗೆ ಮೊದಲನೇ ಅಪ್ಡೇಟ್ ಕಡೆ ಬರೋದಾದರೆ ಅಪ್ಕಮಿಂಗ್ ದಿವಾಲಿ ಈವೆಂಟ್ಸ್ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಸೊ ಇಲ್ಲೊಂದು ಮೇಲ್ ಕಾಸ್ಟ್ಯೂಮ್ ಇದೆ ನೋಡಿ. ಸೊ ಇದು ಮತ್ತೆ ಒಂದು ಫೀಮೇಲ್ ಟಾಪ್ ಕಾಸ್ಟ್ಯೂಮ್ ಮತ್ತು P90 ಒಂದು ಸ್ಕಿನ್ಸ್ ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ರೆಡ್ ಮತ್ತು ವೈಟ್ ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಒಂದು ವಾಲ್ ಕೂಡ ಸಿಗ್ತಾ ಇದೆ. ಸೊ ಇದು ಒಂದು ಒಳ್ಳೆ layer with fire and cold ಅಂತಲೇ ಹೇಳ್ಬೋದು. ಟೆಕ್ಸ್ಚರ್ ಮಾತ್ರ ಅಲ್ಟಿಮ್. ಓಕೆ, ನೆಕ್ಸ್ಟ್ ಬಂದು ಒಂದು ಕಟಾನ ಸಿಗ್ತಾ ಇದೆ. ನೆಕ್ಸ್ಟ್ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು ಒಳ್ಳೆ ಸ್ಕಿನ್ಸ್ ಇದೆ. ನೆಕ್ಸ್ಟ್ ಇದೊಂದು ಗ್ರೆನೇಡ್ ಸಿಗ್ತಾ ಇದೆ. ಸೊ ಹೀಗೆ ನೆಕ್ಸ್ಟ್ ಇದೊಂದು ಸೈಲೆನ್ಸರ್, ನೆಕ್ಸ್ಟು ಮತ್ತೊಂದು ಲೂಟ್ ಬಾಕ್ಸ್ ಕೂಡ ಅಲ್ಟಿ, ಮತ್ತು ಅವಟಾರ್ ಬ್ಯಾನರ್ಸ್ ಮತ್ತು ಸುಮಾರು ರಿವಾರ್ಡ್ಸ್ಗಳು ಸಿಗ್ತಾ ಇದೆ. ಇನ್ನು ಎರಡನೇ ಅಪ್ಡೇಟ್ ಕಡೆ ಬರೋದಾದರೆ ಸೊ ಯುವ ವರ್ಲ್ಡ್ ಟು ಸೆಪ್ಟೆಂಬರ್ 2ನೇ ತಾರೀಕು CONFIRM ಆಗಿದೆ. ಸೊ ಇದು ಬಂದುಬಿಟ್ಟು ನಮಗೆ UMP, scar ಮತ್ತು AK ಮತ್ತು ಇನ್ನೊಂದು ಯಾವುದಾದ್ರು ಒಂದು ಗನನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಸೊ ಇದನ್ನು ತೆಗಿಬೇಕಂತ ಅಂತಂದ್ರೆ ನಿಮಗೆ ಮಿನಿಮಮ್ ಆದರೂ 1000, 1500, 2000 ಡೈಮಂಡ್ಸ್ ಬೇಕಾಗುತ್ತೆ. ಯಾಕಂದರೆ ಚೂತ್ಯಗಳು ಗರಂದವು. ಯಾಕಂದರೆ ನಮಗೆ ಮೊದಲು 10 ಸ್ಪಿನ್ಸ್ ಇಟ್ಟಿದ್ರು, ಬಟ್ ಇವಾಗ 5 spins out of 90 diamonds. So ಮೂರನೇ ಅಪ್ಡೇಟ್ ಕಡೆ ಬರೋದಾದರೆ ನಮಗೆ ಸೊ ಅಪ್ಕಮಿಂಗ್ ಟೀ ಶರ್ಟ್ಸ್ ಇದು ನಿಮಗೆ ಗೊತ್ತಾಗಿರುತ್ತೆ. ಕರೆಂಟಾಗಿ CS ಅಲ್ಲಿ ಹೀರೋಯಿಕ್ ರೀಚ್ ಆದರೆ ಸೊ ಈ ಒಂದು ಟೀ ಶರ್ಟ್ ನಮಗೆ ಸಿಗುತ್ತೆ. ನೆಕ್ಸ್ಟ್ ಸೀಸನ್ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಒಂದು ಹೀರೋಯಿಕ್ ಕ್ಯಾಂಬ್ಲಮ್, ಸೊ ಟಾಪ್ ಮಾತ್ರ ಕಾಸ್ಟ್ಯೂಮ್ ಮಾತ್ರ ಸಖತ್ತಾಗಿದೆ. ಸೊ ಅದ್ರ ನೆಕ್ಸ್ಟ್ ಸೀಸನಿಂದು ಈ ರೀತಿಯ ಕಾಸ್ಟ್ಯೂಮ್ಸ್ ಇರುತ್ತೆ. ಇಲ್ಲಿ ನೋಡಿ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ನೋಡ್ತಾ ಇರ್ಬೋದು. ಸೊ ನೆಕ್ಸ್ಟ್ ಇಲ್ಲೊಂದು ಫಿಮೇಲ್ ಕಾಸ್ಟ್ಯೂಮ್ ಕೂಡ ಆ್ಯಡ್ ಆಗಿದೆ. ಸೊ ಇಲ್ಲಿ ಒಂದು ಮತ್ತೊಂದು ಮೇಲ್ ಕಾಸ್ಟ್ಯೂಮ್ ಕೂಡ ಆ್ಯಡ್ ಆಗಿದೆ. ಸೊ ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಮೈನ್ ವಿಷಯನೇ ಬಿಟ್ಟೆ ನಾನು. ಏನಪ್ಪ ಅಂತ ಅಂದ್ರೆ ನಿಮಗೆ ತಮ್ಮನಲ್ಲಿ ಹಾಕಿದ್ದೆ COBRA MP40 100% CONFIRM ಅಂತ. ಸೊ ಬಿಡ್ತಾ ಇದ್ದಾರೆ. ಸೊ ಇವಾಗ ಯಾಕಂದರೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ COBRA MP40 ಬಿಡ್ತಾರೆ ಅಂತ ತುಂಬ ಜನ ಯೂಟ್ಯೂಬರ್ಸು ಅದು ತಮ್ಮನೇಲಿ ಮಾಡ್ತಾರೆ, ಇದು ತಮ್ಮನೇಲಿ ಮಾಡ್ತಾರೆ. ಬಟ್ ರಿಯಲಾಗಿ ಏನಪ್ಪ ಅಂತಂದರೆ ಸೆಪ್ಟೆಂಬರ್ ಎಂಡ್ಗೆ ಬಿಟ್ಟಿದ್ರು. ಸೊ COBRA MP40ನ. ಸೊ ಅದು ಏನಪ್ಪ ಅಂತಂದ್ರೆ ರೂಲ್ಸ್ ಪ್ರಕಾರ ಸೊ ಸೆಪ್ಟೆಂಬರ್ಗೆ ಬಿಟ್ಟಂಥ ಒಂದು ಫಸ್ಟ್ ಒಂದು ವರ್ಷ ಆದಮೇಲೆ ಬಿಡ್ತಾರೆ, ಓಕೆನಾ? ಸೊ ಇವಾಗ ಸೆಪ್ಟೆಂಬರ್ಗೆ CONFIRM ಇಲ್ಲ, ಅಕ್ಟೋಬರ್ ನವೆಂಬರಲ್ಲಿ ಬಿಡುವಂಥ ಚಾನ್ಸಸ್ ಇದೆ. ಇದ್ದರೆ ನಾನು ಅಪ್ಡೇಟ್ಸ್ ಕೊಡ್ತೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.